Hi all, welcome back Shobha vlogs Kannada ಚಾನಲ್ಗೆ. ನಾನಿವತ್ತು Kichan make over ಮಾಡಿರುವ ವಿಡಿಯೋನ ಶೇರ್ ಮಾಡಿದ್ದೀನಿ. ಇಲ್ಲೆಲ್ಲ ಮೇಲ್ಗಡೆ ಸೆಲ್ಫ್ ಹತ್ರ ಎಲ್ಲ ಗಲೀಜಾಗಿಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಲ್ಲ ಪಾತ್ರೆ ಎಲ್ಲ ಕೆಳಗಡೆ ಇಟ್ಕೊಂಡು ಆಮೇಲೆ ಎಲ್ಲ ಒರೆಸ್ಬಿಟ್ಟು ಜೋಡಿಸೋಣ ಅಂತ ಎಲ್ಲ ತೆಗ್ದೆ. ತೆಗ್ದಾದ್ಮೇಲೆ ನಾನು ಇಲ್ಲಿ ಸ್ವಲ್ಪ ಕಸ ಇತ್ತು, ಹಾಗಾಗಿ ಗುಡಿಸ್ಕೊಂಡೆ. ಅಲ್ಲಿ ವಿಮ್ ಜೆಲ್ ಹಾಕ್ಬಿಟ್ಟು ಅದನ್ನು ಕ್ಲೀನಾಗಿ ಉಜ್ತಾ ಇದ್ದೀನಿ ನೋಡಿ. ಒರೆಸಿದ್ದಾದಮೇಲೆ ನಾನಿಲ್ಲಿ ನ್ಯೂಸ್ ಪೇಪರ್ನ ತಗೊಂಡಿದ್ದೀನಿ, ನ್ಯೂಸ್ ಪೇಪರ್ ಹಾಕ್ತಿದ್ದೀನಿ ಗಲೀಜಾಗಲ್ಲ ಅಂತ, ಅಂದರೆ ಧೂಳು ಬೀಳಲ್ಲ ಅಂತ ಪೇಪರ್ ಹಾಕಿ ಇಡ್ತಾ ಇದ್ದೀನಿ. ಎಲ್ಲ ಕಡೆ ಪೇಪರ್ನ ಹಾಕಿ ಮತ್ತು ಪಾತ್ರೆಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ಈ ಥರ ಜೋಡಿಸ್ಕೊಳ್ತಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಹಾಗೆ ಗಲೀಜಾಗ್ಬಿಡುತ್ತೆ ಅಡುಗೆ ರೂಮ್ನ, ಆದರೆ ಏನೂ ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ತಾ ಇರಬೇಕು. ಎಲ್ಲ ಪಾತ್ರೆನ ಜೋಡಿಸ್ಕೊಂಡೆ ಇಲ್ಲಿ ನೋಡಿ, ಈ ಥರ ಲುಕ್ ಕಾಣ್ತಿದೆ, ಎಷ್ಟು ನೀಟಾಗಿ ಕಾಣ್ತಿದೆ ಅಲ್ವಾ ನೋಡಿ. ಇವಾಗ ಎರಡನೇ ಸೆಲ್ಫನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ತೆಗಿತಾ ಇದ್ದೀನಿ. ಆಯಿಲ್ ಬಾಟಲ್ ಮತ್ತು ಸ್ಪೈಸಸ್ ಬಾಟಲ್ ಎಲ್ಲ ಅಲ್ಲೇ ಇಟ್ಟಿದ್ದೀನಿ ನಾನು. ನಮ್ಮ ಮನೆಯಲ್ಲಿ ಜಾಸ್ತಿ ಸೆಲ್ಫ್ ಇಲ್ಲ, ಹಾಗಾಗಿ ಇಲ್ಲೇ ಎಲ್ಲನೂ ಇಡ್ತಾ ಇದ್ದೆ. ಇವಾಗ ಅದು ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಬಾಟಲು ಮತ್ತು ಪಿಂಗಾಣಿ, ಉಪ್ಪು ಹಾಕಿರುವಂಥ ಪಿಂಗಾಣಿ ಅದೆಲ್ಲನೂ ತೆಗೆದು ನಾನು ಬೇರೆ ಕಡೆ ಇಟ್ಕೊಳ್ತಾ ಇದ್ದೀನಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಎಷ್ಟೇ ಬೇಗ ಮಾಡಬೇಕು ಅಂದ್ರೂ ಮನೆ ಕ್ಲೀನಿಂಗ್ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನಾನು ಒಂದೇ ದಿನದಲ್ಲಿ ಕ್ಲೀನ್ ಮಾಡ್ಕೋಬೋದು ಅಂದ್ಕೊಂಡೆ, ಆದರೆ ಎರಡು ದಿನ ಆಯಿತು. ನನಗೆ ಚಿಕ್ಕ ಪಾಪು ಇರೋದ್ರಿಂದ ನನಗೆ ಒಂದೇ ದಿನದಲ್ಲಿ ಕ್ಲೀನ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇದನ್ನು ಕ್ಲೀನಾಗಿ ಒರೆಸ್ದೆ, ಮತ್ತು ಇಲ್ಲಿಯೂ ಸಹ ಪೇಪರ್ ಇಡ್ತಾ ಇದ್ದೀನಿ. ಮತ್ತು ಸ್ಪೈಸಸ್ ಬಾಟ್ಲನ್ನು ನಾನು ರೀಸೆಂಟಾಗಿ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಹಾಗಾಗಿ ಎಲ್ಲನೂ ಒರೆಸ್ಬಿಟ್ಟು ಇಡ್ತಾ ಇದ್ದೀನಿ. ಇದೆಲ್ಲ ಗಾಜಿನ ಐಟಮ್ಗಳು ಕೆಳಗಡೆ ಇಟ್ಟರೆ ನನ್ನ ಮಗಳು ಕೈಗೆ ಸಿಕ್ಕರೆ ಎಲ್ಲನೂ ಒಡೆದು ಬಿಡ್ತಾಳೆ ಅಂತ ನಾನು ಮೇಲ್ಗಡೆನೇ ಎತ್ತಿಟ್ಟಿದ್ದೀನಿ. ಅದನ್ನು ಕ್ಲೀನಾಗಿ ಎಲ್ಲ ಒರೆಸ್ಕೊಂಡೆ. ಈ ಥರ ಜೋಡಿಸ್ಕೊಂಡೆ ನಾನು. ಇಲ್ಲಿ ಪೇಪರ್ ಇಟ್ಟಿದ್ನಲ್ಲ, ಅಲ್ಲಿ ಸ್ಪೈಸಸ್ ಒಂದು ಕಡೆ ಮತ್ತು ಇವು ಜ ಗ್ಲಾಸ್ ಒಂದು ಕಡೆ ಜೋಡಿಸ್ಕೊಂಡೆ. ಮತ್ತು ಇಲ್ಲಿ ಸೆಲ್ಫ್ ಹತ್ರ ಬಂದು ಇಲ್ಲಿನೂ ಸಹ ಕ್ಲೀನ್ ಮಾಡಿಕೊಂಡೆ. ಎಲ್ಲನೂ ಕ್ಲೀನಾಗಿ ಉಜ್ಜಿಬಿಟ್ಟು ಆಮೇಲೆ ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಕ್ಲೀನ್ ಆದಮೇಲೆ ನಾನಿಲ್ಲಿ ಒಂದು ಮಣಿನ ಮನೆಯಲ್ಲೇ ರೆಡಿ ಮಾಡಿದ್ದೆ. ಅದರಲ್ಲಿ ನಾನು ಈ ಉಪ್ಪು ಹಾಕಿರುವಂಥ ಪಿಂಗಾಣಿ ಜಾರು ಮತ್ತು ಒಂದು ಫ್ಲವರ್ ಪಾಟು ಹಾಗೆ ಕುಟಾಣಿನ ಇಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಈ ಸ್ಟ್ಯಾಂಡಲ್ಲಿ ಪೇಪರ್ ಹಾಕಿಬಿಟ್ಟು ಇಡೋಣ ಅಂತ ಪೇಪರ್ ಹಾಕಿದೆ. ಈ ಪಿಂಗಾಣಿ ಜಾರಲ್ಲಿ ದೊಡ್ಡದಿದೆ ಅಲ್ವಾ, ಹಾಗಾಗಿ ಇದರಲ್ಲಿ ಸಾಲ್ಟ್ ಹಾಕೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಪುಡಿ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಎರಡು ಕಡೆ ಒಂದೇ ಕಡೆ ಇಡೋಕ್ಕೆ ಚೆನ್ನಾಗಿರತ್ತೆ ಅಂತ ಇದರಲ್ಲಿ ಹುಣಸೆ ಹಣ್ಣನ್ನು ಇಡ್ತಾ ಇದ್ದೀನಿ. ಆಯಿಲ್ ಬಾಟಲ್ಲು ಕೂಡ ಫಿಲ್ ಮಾಡಿಕೊಂಡೆ, ಅದನ್ನು ಖಾಲಿ ಆಗಿತ್ತು. ನನ್ನ ಹತ್ರ ಆಲ್ರೆಡಿ ಎರಡಿತ್ತು, ಆದ್ರೂ ಇದು ಮೂರನೇ ಸೆಲ್ಫ್. ಇಲ್ಲಿ ಅಂತೂ ತುಂಬಾ ಗಲೀಜಾಗ್ಬಿಟ್ಟಿದೆ ನೋಡಿ ಯಾವ ಥರ ಆಗಿದೆ. ಅದೆಲ್ಲನೂ ನಾನು ತೆಗೆದಿಡ್ತಾ ಇದ್ದೀನಿ. ತೆಗೆದಿಟ್ಮೇಲೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಜೋಡಿಸ್ಕೊಂಡು ಮತ್ತೆ ಅಲ್ಲೇ ಇಟ್ಟೆ. ಅದನ್ನು ಬೇರೆ ಕಡೆ ಇಡ್ಲಿಕ್ಕೆ ಜಾಗ ಇಲ್ಲ, ಹಾಗಾಗಿ ಅಲ್ಲೇ ಅಲ್ಲೇ ಇಟ್ಟೆ. ಮತ್ತು ಇಲ್ಲಿ ಕಿಟಕಿ ಹತ್ರನೂ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ಟು ನೀರಿನ ಬಾಟ್ಲು ಒಂದು ಕಡೆ ಸರಿಸಿ ಇಡ್ತಾಯಿದ್ದೀನಿ. ಇಲ್ಲಿ ರುಬ್ಬೋ ಕಲ್ಲಿದೆ, ಆದರೆ ನಾನು ಯಾವತ್ತೂ ರುಬ್ಬಲ್ಲ. ಮತ್ತು ಗ್ಯಾಸ್ ಕಟ್ಟೆ ಹತ್ರ ನಾನು ಬಾಕ್ಸಸ್ ಇಟ್ಟಿದ್ದೀನಿ. ಇದರಲ್ಲಿ ಅಕ್ಕಿ ಮತ್ತು ಹಿಟ್ಟು ಹಾಕಿದ್ದೀನಿ, ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ಬಂದುಬಿಟ್ಟು ನಾನು ಮಣಿ ಇಟ್ಕೊಂಡಿದ್ದೀನಿ ಚಪಾತಿ ಲಟ್ಸೋದು, ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ಸಿಂಕ್ ಹತ್ರ ಸ್ಟ್ಯಾಂಡನ್ನು ಹಾಕೋಣ ಅಂತ ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಇದಕ್ಕೆ ಫಿಕ್ಸ್ ಮಾಡೋಕೆ ಕೊಟ್ಟಿರ್ತಾರೆ, ಅದನ್ನು ಫಿಕ್ಸ್ ಮಾಡಿ ಎಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ನನ್ನ ಹಸ್ಬೆಂಡು ಈ ವುಡನ್ ಸ್ಟ್ಯಾಂಡನ್ನು ಇಲ್ಲಿ ಫಿಟ್ ಮಾಡ್ತಿದ್ದಾರೆ. ನಾನಿಲ್ಲಿ ಬಾಕ್ಸಿಗೆ ಎಲ್ಲ ತೊಗರಿಬೇಳೆ ಮತ್ತು ಹೆಸರು ಕಾಳು ಎಲ್ಲನೂ ಹಾಕಿ ಇಡ್ತಾ ಇದ್ದೀನಿ. ಮತ್ತು ರವೆ ಅದೆಲ್ಲನೂ ಹಾಕಿಬಿಟ್ಟು ಶೇಂಗಾ ಬೀಜ ಇದೆಲ್ಲನೂ ಇತ್ತಲ್ಲ, ಹಾಗಾಗಿ ಅದನ್ನು ಹಾಕಿಡ್ತಾ ಇದ್ದೀನಿ. ಸಣ್ಣ ಜಾರಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಹಾಕಿ ಇಡ್ತಾ ಇದ್ದೀನಿ. ಎಲ್ಲದಕ್ಕೂ ಹೆಸರು ಬರೆದು ಇಡ್ತಾ ಇದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಎಲ್ಲನೂ ನಾನು Kichan make over ಮಾಡಬೇಕು ಅಂತಲೇ ತರಿಸ್ಕೊಂಡಿದ್ದೆ. ಸೊ ಇವತ್ತೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಮತ್ತು ಮೀಶೋಯಿಂದ ಒಂದು ಪ್ರಾಡಕ್ಟ್ ಬಂದಿತ್ತು, ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಕ್ವಾಲಿಟಿನೂ ಇದೆ, ತುಂಬಾ ಸ್ಪೇಸ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ನಾನು ಪ್ರಾಡಕ್ಟ್ನ ತೋರಿಸುವಾಗ ಇದು ಬಂದಿರಲಿಲ್ಲ, ಆಮೇಲೆ ಬಂತು. ಹಾಗಾಗಿ Kichan make over ಮಾಡುವಾಗ ತೋರಿಸ್ತಾ ಇದ್ದೀನಿ. ಫೈನಲಿ ಕಿಚನ್ ರೂಮ್ ಲುಕ್ ನೋಡಿ ಹೇಗೆ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತಲೇ ಅನ್ನಿಸ್ತು. ನೋಡಿ ಈ ಥರ ಕಾಣ ಲೈಟಿಂಗ್ ಹಾಕಿದ ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.